Praise the Lord. ಎಲ್ಲರಿಗೂ ನಮಸ್ಕಾರ. ಇಂದಿನ ದೇವರ ವಾಕ್ಯ ಅವರು ಅಧ್ಯಾಯ ಹದಿನಾರು ಅಪೊಸ್ತಲರ ಕೃತ್ಯಗಳು ಮೂವತ್ತೊಂದನೇ ವಾಕ್ಯ. ಅವರು ಕರ್ತನಾದ ಯೇಸುವಿನ ಮೇಲೆ ನಂಬಿಕೆಯಿಡು, ನೀನು ರಕ್ಷಣೆ ಹೊಂದಿವಿ, ನಿನ್ನ ಮನೆಯವರು ರಕ್ಷಣೆ ಹೊಂದುವರು. ಅವನಿಗೂ ಅವನ ಮನೆಯಲ್ಲಿದ್ದವರೆಲ್ಲರಿಗೂ ದೇವರ ವಾಕ್ಯವನ್ನು ತಿಳಿಸಿದರು. ನಂಬಿಕೆ, ನಡವಳಿಕೆ. ನಂಬಿಕೆ ಬಹಳ ಪ್ರಮುಖವಾದದ್ದು. ನಾವು ಯಾರ ಮೇಲಾದ್ರೂ ನಂಬಿಕೆ ಇಟ್ಟು ಏನಾದರೂ ಒಂದು ಕೆಲಸಕ್ಕೆ ಹೋದರೆ, ಒಂದು ವೇಳೆ ಆ ಒಂದು ಕೆಲಸ ನೆರವೇರುತ್ತಾ ಇಲ್ಲ ಅಂತೇಳಿ ನಮಗೆ ಗೊತ್ತಿರಲ್ಲ. ಯಾಕಪ್ಪ ಅಂದರೆ ಆತ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಹೇಳ್ಬೋದು. ಇಲ್ಲ ಇವತ್ತು ಕೆಲಸ ಇಲ್ಲ, ನೀನು ಮನೆಗೆ ಹೋಗು ಅಂತಲೇ ಹೇಳ್ಬೋದು. ಆದರೆ ಕರ್ತನಾದ ಯೇಸು ಯಾವಾಗಲೂ ನಮ್ಮನ್ನು ಕೈ ಬಿಡುವುದಿಲ್ಲ, ನಮ್ಮನ್ನು ರಕ್ಷಿಸುತ್ತಾರೆ, ನಮ್ಮ ಮನೆಯವರನ್ನು ರಕ್ಷಿಸುತ್ತಾರೆ, ನಮ್ಮ ಕುಟುಂಬದವರನ್ನು ರಕ್ಷಿಸುತ್ತಾರೆ. ಕರ್ತನಾದ ಯೇಸುವೇ, ನಿನ್ನ ಪವಿತ್ರವಾದ ಪರಿಶುದ್ಧವಾದ ನಾಮಕ್ಕೆ ಮಹಿಮೆಯಾಗಲಿ. ಕರ್ತನಾದ ಯೇಸುವೇ, ನಮ್ಮನ್ನು ಯಾವಾಗಲೂ ರಕ್ಷಣೆ ಮಾಡುತ್ತಿರುವುದರಿಂದ ರಕ್ಷಣೆಗೋಸ್ಕರ ಸ್ತೋತ್ರ. ನನ್ನ ಎಲ್ಲ ಕೆಲಸಗಳಲ್ಲೂ ಅಡ್ಡಿ ಆತಂಕ ಇಲ್ಲದೆ ಜಯಗೊಳಿಸುತ್ತಿರುವುದರಿಂದ ಸ್ತೋತ್ರ. ನನಗೆ ಹಣಕಾಸಿನ ಅನಾನುಕೂಲತೆ ಇದ್ದಾಗ ಹಣಕಾಸಿನ ಹಣಕಾಸನ್ನು ಸರಿಪಡಿಸಿರುವುದಕ್ಕೂ ಅಪ್ಪ ತಂದೆ ನಿನಗೆ ಕೃತಜ್ಞತೆಗಳು, ಅಪ್ಪ ತಂದೆ ನಿನಗೆ ಸ್ತೋತ್ರ. ಹೀಗೆ ನಾವು ಎಷ್ಟೇ ಹೇಳಿದರೂ ಸಾಲದು. ಯಾಕಪ್ಪ ಅಂದರೆ ನಮಗೆ ಯಾರೂ ಇಲ್ಲ ಕಣರೀ. ಏಳು ಏಳು ಜನ್ಮದಲ್ಲಿ ಪುಣ್ಯವನ್ನು ಪಡೆದೇ ಇರ್ತಕ್ಕಂಥವರು ಮಾತ್ರ ಈ ಒಂದು ದಾರಿಗೆ ಬರುವುದಕ್ಕೆ ಸಾಧ್ಯ. ಅಷ್ಟೊಂದು ಸುಲಭವಾಗಿ ಸಿಗ್ತಕ್ಕಂಥ ಮಾರ್ಗ ಅಲ್ಲ.
ನಾವು ಎಷ್ಟೇ ಕಷ್ಟದಲ್ಲಿರಲಿ, ಎಷ್ಟೇ ತೊಂದರೆಯಲ್ಲಿರಲಿ, ನಮ್ಮವರು, ನಮ್ಮ ಸಂಬಂಧಿಕರಾಗಲಿ, ಸ್ನೇಹಿತರಾಗಲಿ, ಅಕ್ಕ ತಂಗಿಯರಾಗಲಿ, ಅಣ್ಣ ತಮ್ಮಂದಿರಾಗಲಿ, ಯಾರೂ ನಮ್ಮ ಕಷ್ಟಕ್ಕೆ ಆಗುವುದಿಲ್ಲ. ಆದರೆ ಕರ್ತನಾದ ಯೇಸು ಆ ಒಂದು ಯಾವುದೇ ಕಷ್ಟ ಇದ್ದರೂ ಆ ಕಷ್ಟದಿಂದ ನಮ್ಮನ್ನು ಕಾಪಾಡುತ್ತಾನೆ. ಕಾಪಾಡುವುದರ ಮೂಲಕ ನಮ್ಮ ಬಾಳನ್ನು ಬೆಳಕಾಗುವಂತೆ ಮಾಡುತ್ತಾನೆ, ನಮಗೆ ರಕ್ಷಣೆ ಕೊಡುತ್ತಾನೆ. ನಮ್ಮ ಕುಟುಂಬದ ಆಗು ಹೋಗುಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ರಕ್ಷಣೆ ಕೊಡುತ್ತಾನೆ. ಅಪ್ಪ ತಂದೆ ಯೇಸುವೇ, ನಮ್ಮನ್ನು ಯಾವುದೇ ರೀತಿ ಅನ್ಯ ಮಾರ್ಗಗಳಿಗೆ ಹೋಗದಂತೆ ಕಾಪಾಡು ತಂದೆ, ನಮ್ಮನ್ನು ರಕ್ಷಣೆ ಮಾಡಪ್ಪ. ನಮ್ಮನ್ನು ಕಾಪಾಡಪ್ಪ ದೇವರೇ, ನಿನ್ನನ್ನು ಬಿಟ್ಟರೆ ನಮಗೆ ಬೇರೆ ಆಸರೆ ಯಾರೂ ಇಲ್ಲಪ್ಪ. ವಿಧ ವಿಧವಾಗಿ ನಾವು ಯಾವಾಗಲೂ ಕರ್ತನನ್ನು ನೆನಪಿಸುತ್ತಾ, ಕರ್ತನಲ್ಲಿ ಕಷ್ಟಗಳನ್ನು ಹೇಳುತ್ತಾ, ಕರ್ತನಿಗೆ ನಮ್ಮಲ್ಲಿ ಇರ್ತಕ್ಕಂಥ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಆ ಸಮಸ್ಯೆಗಳನ್ನು ಹೇಳುತ್ತಾ ನಾವು ಕರ್ತನೊಂದಿಗಿದ್ದರೆ ನಮ್ಮನ್ನು ಬಿಟ್ಟು ಯಾವಾಗಲೂ ಕರ್ತ ಹೋಗುವುದಿಲ್ಲ. ನಮಗೋಸ್ಕರ ತನ್ನ ಜೀವವನ್ನೇ ಮುಡುಪಾಗಿಟ್ಟಿರುವ ಕರ್ತನು ನಮ್ಮ ಕಣ್ಣಿಗೆ ಕಾಣದ ರೀತಿ ನಮ್ಮ ಹಿಂದೆಯೇ ಯಾವಾಗಲೂ ನಮ್ಮನ್ನು ಆಶೀರ್ವಾದಿಸುತ್ತಾನೆ. ನಾವು ಹೇಗಪ್ಪ ಅಂದರೆ, ನಮ್ಮಲ್ಲಿರ್ತಕ್ಕಂಥ ರಾಗ ದ್ವೇಷಗಳನ್ನು, ಕೆಲವೊಂದು ಹವ್ಯಾಸಗಳನ್ನು ಬಿಟ್ಟು ನಾವು ಯಾವಾಗಲೂ ವಾಕ್ಯಗಳನ್ನು ಮೆಲುಕು ಹಾಕುತ್ತಾ, ನೆನಪು ಮಾಡುತ್ತಾ, ಸೈತಾನನ ಕಾಟವಿಲ್ಲದೆ ನಾವು ಮುಂದುವರಿಯಲಿಕ್ಕೆ ಸಾಧ್ಯತೆ ಉಂಟು.
ನಾವು ಇವತ್ತಿನ ದಿವಸ ಈ ಜಾಗಕ್ಕೆ ಬಂದಿದ್ದೀವಪ್ಪ ಅಂದರೆ ನಮ್ಮ ಪೂರ್ವಜನ್ಮದ ಪುಣ್ಯ ಇದು. ನೋಡಿ, ನಾವು ನೋಡ್ತಾ ಇರ್ತೇವೆ, ಎಲ್ಲ ಕಡೆಗೆ ನೋಡ್ತಾ ಇರ್ತೇವೆ, ಫೇಸ್ಬುಕ್ಕಲ್ಲಿ ನೋಡ್ತೀವಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಿ. ಬೆಳಿಗ್ಗೆ ಒಬ್ಬರು ಹೇಳ್ತಾ ಇದ್ರು, ಹೆಣ್ಮಕ್ಳು, ಚಿಕ್ಕ ವಯಸ್ಸು, ಏನೋ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ಡಾಕ್ಟ್ರೆಲ್ಲ ಡೇಟ್ ಕೊಟ್ಬಿಟ್ಟಿದ್ರಂತ ಅವ್ರಿಗೆ. ಆ ಯಮ್ಮನಿಗೆ ಪಾಪ ಕುಂತ್ಕೊಳಕ್ಕೂ ಬರ್ತಾ ಇರಲಿಲ್ಲ, ನಿಂತ್ಕೊಳಕ್ಕೂ ಬರ್ತಾ ಇರಲಿಲ್ಲ, ಮನಿಕೆಂಡದ್ದು ಹೆಂಗಿರುತ್ತೆ ಹಂಗೆ ಇತ್ತು. ಅವರೇ ಮಾತಾಡಿದರು. ಅವಾಗ ಅವರು ಅವ್ರ ನಂಬಿಕೆ ಇರ್ತಕ್ಕಂಥ ಒಬ್ಬರಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ಅಪ್ಪಾಜಿ ಡಾಕ್ಟ್ರು ನನಗೆ ಟೈಮ್ ಕೊಟ್ಬಿಟ್ಟಿದ್ದಾರೆ, ಅವರಿಂದ ಆಗೋದಿಲ್ಲಂತೆ, ಏನು ಮಾಡೋದು ಅಪ್ಪಾಜಿ ಅಂತೇಳಿ ತುಂಬ ದುಃಖದಿಂದ ಹೇಳಿದಾಗ ಅವರು, ನಿನಗೆ ಕಾಯಿಲೆನೇ ಇಲ್ಲಲ್ಲಮ್ಮ, ಇಲ್ಲಿಗೆ ಬಂದುಬಿಡು ಅಂತ ಹೇಳಿದಾಗ ಅವರು ಅವರ ಅಕ್ಕನ ಆಶ್ರಯದಲ್ಲಿ ನಡೀಲಿಕ್ಕಾಗೋದಿಲ್ವಲ್ಲ. ಆಮೇಲೆ ಇನ್ನೊಬ್ಬ ಸ್ನೇಹಿತರು ಅವ್ರನ್ನ ಕರ್ಕೊಂಡು ಆ ಒಂದು ಸ್ಥಳಕ್ಕೆ ಬಂದ ಒಂದರಿಂದ ಎರಡು ತಿಂಗಳೊಳಗೆ ಅವರು ಆರಾಮಾಗಿ ಓಡಾಡ್ತಾ ಇದ್ದಾರೆ, ನಡೀತಾ ಇದ್ದಾರೆ, ಕೂತ್ಕೊಳ್ತಾರೆ, ನಿಂತ್ಕೊಳ್ತಾರೆ, ಕೆಲಸ ಮಾಡ್ತಾರೆ, ತುಂಬ ಚೆನ್ನಾಗಿದ್ದಾರೆ, ಯಾವುದೇ ಕಾಯಿಲೆನೂ ಇಲ್ಲ ಅವರಿಗೆ. ಈ ರೀತಿ ಸುಮಾರು ಜನಕ್ಕೆ ತುಂಬ ರೋಗಗಳು ನಿವಾರಣೆ ಆಗಿದ್ದಾವೆ. ರೋಗಗಳಿಂದ ರಕ್ಷಣೆ ಮಾಡ್ತಕ್ಕಂಥ ತಂದೆಗೆ ಸ್ತೋತ್ರ. ಏನಾಗುತ್ತೆ ಏನು ಬಿಡುತ್ತೋ ಅನ್ನೋ ಒಂದು ಮನೋಭಾವನೆಯನ್ನು ನಾವು ಯಾರ ಹತ್ತಿರನೂ ಹೇಳದೇ ಇರ್ತಕ್ಕಂಥ ಕಷ್ಟಗಳಿದ್ದರೂ ಅದನ್ನು ನಾವು ಕರ್ತನಲ್ಲಿ ಹೇಳಿಕೊಂಡರೆ ಶೀಘ್ರದಲ್ಲಿಯೇ ಪರಿಹಾರ ಸಿಗುತ್ತೆ. ಒಬ್ಬ ಕುರಿ ಮೇಯಿಸುವವ, ಸುಮಾರು ಮುನ್ನೂರರಿಂದ ಮು ನಾನ್ನೂರು ಐನೂರು ಕುರಿಗಳಿದ್ವು ಅವರು. ಆ ಕುರಿಗಳಲ್ಲಿ ಎರಡು ಸಿಂಹದ ಮರಿಗಳಿದ್ವು. ಆ ಕುರಿ ಆ ಸಿಂಹದ ಮರಿಗಳು ಏನು ತಿಳ್ಕೊಂಡ್ಬಿಟ್ಟದ್ದು, ಕುರಿಗಳ ಜೊತೆಗೇ ಬೆಳೀತಾ ಬೆಳೀತಾ ದೊಡ್ಡವಾದವು, ನಾವು ಕುರಿಗಳು ಅಂತ ತಿಳ್ಕೊಂಡು ಅವು ಆ ಕುರಿಯ ಕುರಿಗಳಂತೆಯೇ ಆ ಕುರಿಗಳ ಹಾಲನ್ನು ಕುಡಿಯುತ್ತಾ ಅವು ಕುರಿ ಮರಿಗಳು ದೊಡ್ಡ ಕುರಿ ಮರಿಗಳು ಅದು, ದೊಡ್ಡ ಕುರಿಗಳು ಅದು, ಅಂದರೆ ದೊಡ್ಡ ಸಿಂಹಗಳು ಅದು. ಒಂದು ಟೈಮ್ ಹೀಗೆ ಆ ಕುರಿ ಮೇಯಿಸುವವ ಕಾಡಲ್ಲಿ ಕುರಿ ಮೇಯಿಸ್ಬೇಕಾದ್ರೆ ಅಲ್ಲೊಂದು ದೊಡ್ಡ ಸಿಂಹ ಬರುತ್ತೆ. ಆ ಕುರಿಗಳನ್ನೆಲ್ಲ ನೋಡ್ಬೇಕಾದ್ರೆ ಈ ಸಿಂಹದ ಮರಿಗಳು ಆ ಸಿಂಹಕ್ಕೆ ಕಾಣ್ತವೆ. ಅವಾಗ ಅದು ಹೋಗುತ್ತೆ, ಏನಪ್ಪ ಯಾಕ್ರೋ ಇಲ್ಲಿದ್ರಿ ನೀವು, ನೀವು ಕುರಿಗಳಲ್ಲ ಕಣ್ರು, ಸಿಂಹ ಬಂದ್ಬಿಡ್ರಿ ಅಂತ ಹೇಳಿದಾಗ ಅವು ಒಪ್ಪಲ್ಲ. ಇಲ್ಲ, ನಾವು ಕುರಿಗಳು, ಸಿಂಹ ಅಲ್ಲ, ನಾವು ಕುರಿಗಳು. ನೋಡು, ನಾವು ಕುರಿಗಳನ್ನು ತಿನ್ನತಕ್ಕಂಥವರು, ನಾವು ಕುರಿಗಳಲ್ಲ ಆಗಬಾರ್ದು, ನೀವು ಸಿಂಹ ಇದ್ದೀರಿ ಬನ್ನಿರಿ ಅಂದರೆ ಅವರು ಎಷ್ಟೇ ಆ ಕಾಡಿನ ಸಿಂಹ ಕರೆದ್ರೂ ಇವರು ಹೋಗಲಿಲ್ಲ. ಆವಾಗ ಒಂದು ನಿಮಿಷ ಬರ್ರಿ ಅಂತ ಹೇಳ್ಬಿಟ್ಟು ಅಷ್ಟು ದೂರ ಒಂದು ಬಾವಿ ಇತ್ತು. ಆ ಬಾವಿಯಲ್ಲಿ ನೀವು ನೋಡ್ರಿ, ಈಗ ಆ ಬಾವಿ ಅಣಿಕ್ ನೋಡ್ರಿ ಅಂದಾಗ ಅಣಿಕ್ ನೋಡ್ರಿ. ಆವಾಗ ಇವರ ಒಂದು ಪ್ರತಿಬಿಂಬ ಬಾವಿಯಲ್ಲಿ ಕಾಣಿಸ್ತು. ಅವಾಗ ಆನ್ ಅಂತ ಹೇಳ್ಕೊಡುತ್ತೆ. ಯಾವುದು ದೊಡ್ಡ ಸಿಂಹ ಇದು, ಕಾಡಿನ ಸಿಂಹ. ಆ ಮರಿಗಳು ಆ ಅಂದು, ನೋಡು ನೀ ಸಿಂಹ ಇದೆಯಾ ಕುರಿ ಅಲ್ಲ, ನೋಡು ಕುರಿ ಮುಖಗಳು ಹೆಂಗಿದಾವೆ ಅಂತ ಹೇಳ್ಬಿಟ್ಟು ಅವಕ್ಕೆ ಅವಕ್ಕೆ ವ್ಯತ್ಯಾಸ ತೋರಿಸಿದಾಗಲೇ ಅವು ಹೌದು ನಾವು ಸಿಂಹ ಇದ್ದೀನಿ ಅಂತ ಹೇಳ್ಬಿಟ್ಟು ಆ ದೊಡ್ಡ ಸಿಂಹ ಜೊತೆಗೆ ಎರಡು ಸಿಂಹದ ಮರಿಗಳು ಹೋದವು. ನೋಡಿ, ಇಲ್ಲಿ ನಾವು ಕುರಿಗಳೆಲ್ಲ ಸಿಂಹ ಇದ್ದಾವೆ. ಸಿಂಹ ಯಾರು ಗೊತ್ತಾ? ಕಾಡಿನ ರಾಜ. ಸಿಂಹ ಯಾಕ್ರಿ ಕಾಡಿನ ರಾಜ ಆಗ್ಬೇಕು? ಆನೆ ಇರಲಿಲ್ವಾ? ಖಡ್ಗಾಮೃಗ ಇರಲಿಲ್ವಾ? ದೊಡ್ಡ ದೊಡ್ಡ ಪ್ರಾಣಿಗಳಿದ್ವು. ಆದರೂ ಆ ಒಂದು ಶೌರ್ಯ ಧೈರ್ಯ ಆ ಸಿಂಹದಲ್ಲಿತ್ತು. ಅದಕ್ಕೆ ಆ ಸಿಂಹ ಕಾಡಿನ ರಾಜ ಅನಿಸ್ಕೊಳ್ತು. ಕುರಿಗಳ ಜೊತೆಗೆ ತಿರುಗಾಡ್ತಾ ತಿರುಗಾಡ್ತಾ ಇದ್ದತಕ್ಕಂಥವ್ರು ಆ ಸಿಂಹದ ಮರಿಗಳು ನಾವು ಕುರಿಗಳಂತ ತಿಳ್ಕೊಂಡು ಇವತ್ತಿನ ದಿವಸ ಆ ಅರಣ್ಯದಲ್ಲಿ ಇರ್ತಕ್ಕಂಥ ಸಿಂಹದ ಒಂದು ದೇವರ ವಾಕ್ಯ ಅಂದರೆ ಏನು ತಪ್ಪಿಲ್ಲ. ಆ ವಾಕ್ಯದ ಮೇಲೆ ನಂಬಿಕೆ ಇಟ್ಟು, ಇಲ್ಲಿ ನಂಬಿಕೆ ಮುಖ್ಯ, ಕರ್ತನ ವಾಕ್ಯದ ಮೇಲೆ ನಂಬಿಕೆ ಇಟ್ಟು ಆ ಆ ವಾಕ್ಯದ ಆ ವಾಕ್ಯವನ್ನು ಅನುಸರಿಸಿಕೊಂಡು ಆ ಸಿಂಹದ ವಾಕ್ಯವನ್ನು ಅನುಸರಿಸಿಕೊಂಡು ಬಂದಿರೋದರಿಂದ ಅವು ಸಿಂಹಗಳಾದವು. ಹಾಗೆ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಕರ್ತನ ಮೇಲೆ ನಂಬಿಕೆ ನಂಬಿಕೆ ಇದ್ದರೆ ನಾವು ಸಿಂಹ ಆಗ್ತೀವಿ. ಅಂದರೆ ಸಿಂಹ ಅಂದರೆ ಗರ್ಜನೆ ಮಾಡೋದಲ್ಲ, ಜಗಳ ಮಾಡೋದಲ್ಲ. ನಾವು ನಮ್ಮಲ್ಲಿ ಇರ್ತಕ್ಕಂಥ ಹವ್ಯಾಸಗಳನ್ನು ಬಿಟ್ಟು, ಕೆಟ್ಟ ಹವ್ಯಾಸಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ಬೆಳೆಸುತ್ತಾ ನಾವು ಈ ರೀತಿ ಸಿಂಹ ಆಗ್ತೀವಿ. ಏನೇ ಸೈತಾನನ ಕಷ್ಟ ಇದ್ದರೂ ಕರ್ತನಾದ ಯೇಸಪ್ಪ ನಮ್ಮನ್ನು ರಕ್ಷಣೆ ಮಾಡುತ್ತಾನೆ. ಆಮೇನ್.
ಆ ರಕ್ಷಣೆಯನ್ನು ನಾವು ಹೊಂದುತ್ತಾ, ಆ ವಾಕ್ಯಗಳ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ನಮ್ಮ ಬಾಳನ್ನು ಮತ್ತು ನಮ್ಮ ಕುಟುಂಬ, ನಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿಯರೆಲ್ಲರನ್ನು ನಾವು ಪ್ರೀತಿಸುತ್ತಾ ಮುಂದುವರಿಯೋಣ. ಅಲೇಲುಯೇ, ಆಮೀನ್.